ಹಾಯ್, ನಮಸ್ತೆ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಈ ಒಂದು ಆನೆಗಳ ಒಂದು ಸಾವಿನ ಸಂಖ್ಯೆ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇವೆ. 2022ರಿಂದ 2024 ಈ ಒಂದು ಅವಧಿಯಲ್ಲಿ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗಿದ್ದ ಗೋಪಾಲಸ್ವಾಮಿ, ಬಲರಾಮ, ಅರ್ಜುನ ಹಾಗೆ ಅಶ್ವತ್ಥಾಮ ಸಾವನ್ನಪ್ತವೆ. ಇವು ಸಾಕಾನೆಗಳ ಲೆಕ್ಕ ಆಯಿತು ಅಂತಂದರೆ ಇನ್ನು ಕಾಡಾನೆಗಳ ಲೆಕ್ಕ ಯಾವುದಕ್ಕೂ ಕೇಳೋದಕ್ಕೆ ಹೋಗಬೇಡಿ. ಹಾಗಾದರೆ ಗೋಪಾಲಸ್ವಾಮಿ, ಬಲರಾಮ, ಅರ್ಜುನ ಹಾಗೆ ಅಶ್ವತ್ಥಾಮ ಯಾವ ರೀತಿಯಾಗಿ ಸಾವನ್ನಪ್ತವೆ ಮತ್ತು ಇದಕ್ಕೇನಾದರೂ ಅರಣ್ಯ ಇಲಾಖೆ ಏನಾದರೂ ಮಾಡ್ಬೋದಾ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಗೋಪಾಲಸ್ವಾಮಿ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗ್ತಾ ಇದ್ದ. ಇವನ ಎತ್ತರ 2.92 ಮೀಟರ್, ಹಾಗೆ ಇವನ ತೂಕ 5450 kg. ಇವನ ವಯಸ್ಸು ಒಂದು 39ರಿಂದ 40 ವರ್ಷ ಆಗಿರುತ್ತೆ. ಸೊ ಎಲ್ಲರೂ ಇವನೇ ಭವಿಷ್ಯದ ಅಂಬಾರಿ ಆನೆ ಅಂತಲೂ ಕರೀತಾ ಇರ್ತಾರೆ. ಯಾಕೆ ಅಂತಂದರೆ ಕ್ಯಾಪ್ಟನ್ ಅಭಿಮನ್ಯುವಿನ ನಂತರ ಇವನೇ ಅಂಬಾರಿಯನ್ನು ಹೊರ್ತಕ್ಕಂಥ ಒಬ್ಬ ಸ್ಟ್ರಾಂಗ್ ಕಂಟೆಂಡರ್ ಆಗಿರ್ತಾನೆ, ಹಾಗೆ ಎಲ್ಲರ ಅಚ್ಚುಮೆಚ್ಚಿನ ಆನೆ ಆಗಿರ್ತಾನೆ. ಆದರೆ 2022 ನವೆಂಬರ್ 22ರಂದು ಮತ್ತಿಗೋಡು ಆನೆ ಶಿಬಿರದಿಂದ ಆಹಾರವನ್ನು ಹುಡುಕಿಕೊಂಡು ಕಾಡಿಗೆ ಹೋಗ್ತಾನೆ. ಆ ಒಂದು ಕಾಡಿನಲ್ಲಿ ಗೋಪಾಲ ಸ್ವಾಮಿಗೆ ಒಂದು ಕಾಡಾನೆ ಎದುರಾಗುತ್ತೆ. ಅಲ್ಲಿ ಇವರಿಬ್ಬರ ನಡುವೆ ಒಂದು ತೀವ್ರವಾದ ಒಂದು ಫೈಟ್ ಅನ್ನೋದು ಆಗುತ್ತೆ. ಆದರೆ ಆ ಒಂದು ಕಾಡಾನೆಗೆ ಅಲ್ಲಿ ತುಂಬಾ ಡ್ಯಾಮೇಜ್ ಆಗಿರ್ಬೋದು. ಆದರೆ ನಮ್ಮ ಗೋಪಾಲ ಸ್ವಾಮಿಗೆ ಒಂದು ತೀವ್ರವಾದ ಒಂದು ಗಾಯ ಅನ್ನೋದಾಗುತ್ತೆ. ಹಾಗೆ ಅಷ್ಟೇ ಹೆವಿ ಬ್ಲೀಡಿಂಗ್ ಆಗಿ 2022 ನವೆಂಬರ್ 23ರಂದು ಗೋಪಾಲಸ್ವಾಮಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಸ್ನೇಹಿತರ, ಗೋಪಾಲಸ್ವಾಮಿಯ ನಂತರ ಮೇ 7, 2023 ಬಲರಾಮ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ 13 ಬಾರಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿದ ಬಲರಾಮ ಅನಾರೋಗ್ಯದ ಕಾರಣ ಸಾವನ್ನಪ್ತಾನೆ. ನನಗೆ ಅನಿಸಿದ್ದ ಪ್ರಕಾರ ಬಲರಾಮನಿಗೆ ಏನು ಸಾಯುವ ವಯಸ್ಸಾಗಿರಲಿಲ್ಲ, ಕೇವಲ 64 ವರ್ಷ.
ಆದರೆ ತುಂಬ ಜನ ಹೇಳೋ ಪ್ರಕಾರ ಏನು ಅಂತಂದರೆ, ಬಲರಾಮ ಆಹಾರವನ್ನು ಹುಡುಕಿಕೊಂಡು ಕಾಡಿಗೆ ಹೋಗಿರ್ಬೇಕಾದ್ರೆ ಅಲ್ಲಿ ರೈತನೋರ್ವ ಬಲರಾಮನಿಗೆ ಗುಂಡು ಹಾರಿಸ್ತಾನೆ. ಅದೇ ಕಾರಣದಿಂದ ಅವನಿಗೆ ಸ್ವಲ್ಪ ಗಂಭೀರ ಪ್ರಮಾಣದ ಹಾನಿ ಅನ್ನೋದು ಕಣ್ಣಿಗೆ ಆಗುತ್ತೆ ಅಂತ. ನಂತರ ಇವನ ಆರೋಗ್ಯದಲ್ಲಿ ಒಂದು ತೀವ್ರವಾದ ಒಂದು ಬದಲಾವಣೆ ಆಗುತ್ತೆ. ನಂತರ ಎಷ್ಟೇ ಚಿಕಿತ್ಸೆ ನೀಡಿದ್ದರೂ ಬಲರಾಮ ಅದಕ್ಕೆ ಸ್ಪಂದಿಸದೆ ಪ್ರಾಣವನ್ನು ತ್ಯಾಗ ಮಾಡ್ದ ಅಂತ ಕೆಲವೊಂದು ರಿಪೋರ್ಟ್ಸ್ ಅನ್ನೋದು ಹೇಳ್ತಾ ಇತ್ತು. ಇದಾದ ನಂತರ ಡಿಸೆಂಬರ್ 4, 2023 ಈ ಒಂದು ದಿನವನ್ನು ಕರ್ನಾಟಕದ ಇತಿಹಾಸದಲ್ಲೇ ಒಂದು ಬ್ಲ್ಯಾಕ್ ಡೇ ಅಂತ ಕನ್ಸಿಡರ್ ಮಾಡಬೇಕಾಗ್ತದೆ. ಯಾಕೆ ಅಂತಂದರೆ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ 8 ಬಾರಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿದ ಅರ್ಜುನ ಒಂದು ಕಾಡಾನೆ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಹಾಸನದ ಯಸಳೂರು ಅರಣ್ಯ ಭಾಗದಲ್ಲಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ಅರ್ಜುನನ ಬಗ್ಗೆ ಹೇಳಬೇಕು ಅಂತಂದರೆ ಅರ್ಜುನನ ಎತ್ತರ ಬಂದು 2.96 ಮೀಟರ್, ತೂಕ ಬಂದು 5850 kg, ಅದಕ್ಕಿಂತ ಹೆಚ್ಚು. ಹಾಗೆ ಅರ್ಜುನ ನಡೀತಕ್ಕಂಥ ಒಂದು ಗಾಂಭೀರ್ಯಕ್ಕೆ ಸೋಲದೇ ಇರ್ತಕ್ಕಂಥವ್ರು ಯಾರೂ ಇರಲಿಲ್ಲ. ಅವನನ್ನು ಎದುರಿಸ್ತಕ್ಕಂಥ ಆನೆ ಕೂಡ ಯಾವುದೂ ಇರಲಿಲ್ಲ. ಆದರೆ ಅವತ್ತು ಆ ಒಂದು ಹಾಸನದ ಯಸಳೂರು ಅರಣ್ಯ ಭಾಗದಲ್ಲಿ ನಡೆದ ಆ ಒಂದು ಕಾರ್ಯಾಚರಣೆಯಲ್ಲಿ ಅರ್ಜುನ ಆ ಒಂದು ಕಾಡಾನೆ ವಿರುದ್ಧ ಹೋರಾಟದಲ್ಲಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಆ್ಯಕ್ಚುಲಿ ಅವತ್ತು ಏನಾಯಿತು ಅಂತ ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತು, ಆ ಒಂದು ಘಟನೆಗೆ ಕಾರಣಗಳಾದರೂ ಏನೇನು ಅಂತ. ಹಾಗೆ ಅಲ್ಲಿ ಅರ್ಜುನನ ಉಳಿಸ್ಕೊಳ್ಳೋದಕ್ಕೆ ತುಂಬ ಅವಕಾಶಗಳಿತ್ತು, ಆದರೆ ಅದು ಯಾವುದು ಕೂಡ ಆಗಲಿಲ್ಲ. ಸೊ ಇದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡೋದಿಲ್ಲ. ಸೊ ನಿಮಗೂ ಕೂಡ ಮಾಹಿತಿ ಅನ್ನೋದು ಗೊತ್ತೇ ಇರುತ್ತೆ. ನಂತರ ಅರ್ಜುನ ತನ್ನ ಪ್ರಾಣತ್ಯಾಗ ಮಾಡಿದ ನಂತರ ಆಗಾಗ ಕೆಲವೊಂದು ಆನೆಗಳು ಮೃತಪಟ್ಟವು, ತಣ್ಣೀರಾಗಿರ್ಬೋದು. ಹಾಗೆ ಇತ್ತೀಚೆಗೆ ಆ ಒಂದು ಕಾಫಿ ಎಸ್ಟೇಟ್ನಲ್ಲಿ ಈ ಒಂದು ಕರೆಂಟ್ ಶಾಕ್ ತಗಲಿ ಒಂದು ದೊಡ್ಡ ಕಾಡಾನೆ ಸಾವನ್ನಪ್ತು. ಅದು ಬಿಟ್ಟು ಸೊ ಒಂದು ದಿನದ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಅಶ್ವತ್ಥಾಮ. ಇವನು ತುಂಬ ಎತ್ತರ ಇರ್ತಾನೆ, ಅರೌಂಡ್ 2.85 ಮೀಟರ್ಸ್ ಎತ್ತರ ಇರ್ತಾನೆ. ತೂಕ ಬಂದು ಒಂದು 4000 kg ಇರ್ಬೋದು. ಸೊ ಪ್ರತಿಯೊಬ್ಬರು ಅಶ್ವತ್ಥಾಮ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗಿದ್ದಾಗ ಇವನು ಭವಿಷ್ಯದ ಅಂಬಾರಿ ಆನೆ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಇದಾವೆ ಅಂತ ಹೇಳ್ತಾ ಇದ್ರು. ಅವನ ಮುಖದ ಲಕ್ಷಣ ಆಗಿರ್ಬೋದು, ಎತ್ತರ ಆಗಿರ್ಬೋದು, ಹಾಗೆ ಆ ಒಂದು ಬೆನ್ನಿನ ಮೇಲ್ಭಾಗ, ಇವೆಲ್ಲವನ್ನು ನೋಡಿ ಇವನು ಭವಿಷ್ಯದಲ್ಲಿ ಉತ್ತಮ ಅಂಬಾರಿ ಆನೆ ಆಗ್ತಾನೆ ಅಂತ ಕನಸನ್ನು ಕೊಟ್ಟಿದ್ರು. ಆದರೆ ಅಷ್ಟು ಒಳ್ಳೆಯ ಆನೆ. ಸೊ ನಿನ್ನೆ ಆ ಒಂದು ಭೀಮನಕಟ್ಟೆ ಅರಣ್ಯ ಪ್ರದೇಶ ಏನಿದೆಯೋ ಅಲ್ಲಿ ಒಂದು ಆಹಾರವನ್ನು ಹುಡುಕಿಕೊಂಡು ಕಾಡಿಗೆ ಹೋದಾಗ ಆ ಒಂದು ಸೋಲಾರ್ ಫೆನ್ಸ್ ಅನ್ನು ತುಳಿದು ಸಾವನ್ನಪ್ತಾನೆ. ಸ್ನೇಹಿತರೆ, ಇದ್ರ ಬಗ್ಗೆ ಕೆಲವೊಂದು ರಿಪೋರ್ಟ್ಸ್ ಬಂದಿದ್ದೇನು ಅಂತಂದ್ರೆ, ಅಶ್ವತ್ಥಾಮನಿಗೆ ಮೊದಲೇ ಆರೋಗ್ಯದಲ್ಲಿ ಸರಿ ಇರಲಿಲ್ಲ. ಅವನಿಗೆ ಶ್ವಾಸಕೋಶ ಹಾಗೆ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇದ್ದ ಅಂತ. ಸೊ ಫೈನಲ್ ಆಗಿ ಅಶ್ವತ್ಥಾಮನ ಕತೆ ಈಗಾಯಿತು. ಸ್ನೇಹಿತರೆ, ಇದು ಬರೀ ಸಾಕಾನೆಗಳ ಕತೆ ಅಷ್ಟೇ. ಯಾಕೆ ಅಂತಂದ್ರೆ ಈ 4 ಆನೆಗಳು ತುಂಬ ಫೇಮಸ್ ಇತ್ತು, ಅಲ್ಲಿ ಏನೇ ಆದರೂ ನಮಗೆ ಗೊತ್ತಾಗ್ತಾ ಇತ್ತು. ಇನ್ನು ನಾರ್ಮಲ್ ಆಗಿರ್ತಕ್ಕಂಥ ಆನೆಗಳು ಎಷ್ಟು ಮೃತಪಟ್ಟಿರ್ಬೋದು, ಸಾಕಾನೆಗಳು ತುಂಬ ಆನೆಗಳು ಸತ್ತೋಗಿರುತ್ತವೆ, ಆದರೆ ನಮಗೆ ಮಾಹಿತಿ ಅನ್ನೋದು ಇರೋದಿಲ್ಲ. ಇವು ಸಾಕಾನೆಗಳ ಕತೆ ಆಯಿತು ಅಂತಂದರೆ ಇನ್ನು ಕಾಡಾನೆಗಳ ಕತೆ ಕೇಳೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಈ ಒಂದು ಕಾಡಲ್ಲಿ ಈ ಒಂದು ಮದ ಗಜಗಳ ಒಂದು ಹೋರಾಟದ ನಡುವೆ ಆನೆಗಳು ಸಾವನ್ನಪ್ಪೋದು ಒಂದು ಸಾಮಾನ್ಯ ಪ್ರಕ್ರಿಯೆ. ಆದರೆ ಬೇರೆ ಬೇರೆ ಕಾರಣಗಳಿಂದ ಆನೆಗಳು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾವನ್ನಪ್ತಿದೆ ಅಂತಂದರೆ ಆನೆಗಳ ಉಸ್ತುವಾರಿಯನ್ನು ವಹಿಸ್ಕೊಂಡಿರ್ತಕ್ಕಂಥ ಇಲಾಖೆ ಸುಮ್ಮನೆ ಕೈ ಕೊಟ್ಕೊಂಡು ಇದೆಯೇನೋ ಅಂತ ನನಗೆ ಅರ್ಥ ಆಗ್ತದೆ. ಇಲ್ಲಿ ಸೋಲಾರ್ ಫೆನ್ಸಿಂಗಿಂದ ಅಶ್ವತ್ಥಾಮ ಸಾವನ್ನಪ್ದ. ಒಂದು ತಿಂಗಳ ಹಿಂದೆ ಇದೇ ಒಂದು ಕಾರಣದಿಂದ ಮತ್ತೊಂದು ದೊಡ್ಡ ಕಾಡಾನೆ ಅದು ಕೂಡ ಸಾವನ್ನಪ್ತು. ಇವೆಲ್ಲವೂ ಸಹ ನಮಗೆ ತಿಳಿದಿರೋ ರೀತಿಯಾಗಿ ಆಗ್ತಾ ಇದೆ. ಇನ್ನು ತಿಳಿದೇ ಇರೋ ರೀತಿ ಎಷ್ಟು ಘಟನೆಗಳು, ಎಷ್ಟು ಆನೆಗಳು ಸಾವನ್ನಪ್ಪಿರ್ಬೋದು ಅಂತ ಸೊ ನಾವೇ ಇಲ್ಲಿ ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಆನೆಗಳ ಒಂದು ಜವಾಬ್ದಾರಿಯನ್ನ ಹೊತ್ತುಕೊಂಡಿರ್ತಕ್ಕಂಥ ಇಲಾಖೆ ಸುಮ್ಮನೆ ಕೈ ಕೊಟ್ಕೊಂಡು ಕೂತ್ಕೊಂಡ್ರೆ ಅದಕ್ಕೆ ಸೊಲ್ಯೂಷನ್ ಅಲ್ಲ. ನನಗೆ ಅನಿಸಿದ ಪ್ರಕಾರ ಮೊದಲು ಅವರು ಸಾರ್ವಜನಿಕರ ಹತ್ರ ಮಾತಾಡಬೇಕಾಗ್ತದೆ, ಅವರ ಒಂದು ಮನವೊಲಿಸೋದಕ್ಕೆ ಪ್ರಯತ್ನ ಪಡಬೇಕಾಗ್ತದೆ. ನಾವು ಎಷ್ಟೇ ದೊಡ್ಡ ಕಾನೂನು ಮಾಡಿದ್ರು ಜನರಿಗೆ ಆ ಒಂದು ಕಾನೂನಿನ ಅರಿವಿಲ್ಲ ಅಂತಂದರೆ ಆ ಒಂದು ಕಾನೂನು ಅಲ್ಲಿ ಯಶಸ್ವಿ ಆಗೋದಕ್ಕೆ ಸಾಧ್ಯ ಇರೋದಿಲ್ಲ. ಅದಕ್ಕೆ ನನ್ನ ಅನಿಸಿಕೆ ಪ್ರಕಾರ ಜನರಿಗೆ ಸಾಧ್ಯವಾದಷ್ಟು ಒಂದು ಮಾಹಿತಿಯನ್ನು ನೀಡ್ತಕ್ಕಂಥ ಒಂದು ಕೆಲಸ ಮಾಡಬೇಕು ಅಂತ. ಮತ್ತು ಆ ಒಂದು ಸಾಮಾನ್ಯವಾಗಿ ಇಲ್ಲಿ ಆಗ್ತಿರೋದೇನಪ್ಪ ಅಂತಂದರೆ ಈ ಒಂದು ಸೋಲಾರ್ ಫೆನ್ಸಿಂದ ಆಗ್ತಾ ಇವೆ, ಹಾಗೆ ಈ ಒಂದು ವಿದ್ಯುತ್ ಸ್ಪರ್ಶದಿಂದ ಆಗ್ತಾ ಇದೆ, ಕೆಲವರು ಈ ಒಂದು ಬಂದೂಕಿನ ದಾಳಿ ಮಾಡ್ತಾ ಇದ್ದಾರೆ. ಸೊ ಇಂತಹ ಎಲ್ಲ ರೈತರ ಹತ್ರ ಮಾತಾಡಿ ಸೊ ಈ ಒಂದು ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಅನ್ನೋದು ಹುಡುಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಮತ್ತು ಈ ಒಂದು ಆನೆ ಮತ್ತು ಮಾನವ ಸಂಘರ್ಷ ಅಂತಕ್ಕಂಥದ್ದು ಸ್ವಾಭಾವಿಕ ಪ್ರಕ್ರಿಯೆ ಆಗಿದ್ರೂ ಕೂಡ ಇಲಾಖೆಯಲ್ಲಿ ಹೊಸ ಹೊಸ ಪದ್ಧತಿಗಳನ್ನು ಅಳವಡಿಕೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಸೊ ನನ್ನ ಅನಿಸಿಕೆ. ಹಾಗಾದರೆ ನಿಮಗೆ ಸೊ ನಮ್ಮ ದಸರಾ ಆನೆಗಳು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾವನ್ನಪ್ತಾ ಇರೋದಕ್ಕೆ ಸೊ ನಿಮಗೆ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.